ಸೊ ಇವಾಗ ನಾನು ಎರಡು ಲಕ್ಷ ಡೌನ್ ಪೇಮೆಂಟ್ ಮಾಡ್ತೀನಿ ಅಂದ್ಕೊಂಡ್ರೆ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ ಇ ಎಮ್ ಐ ಬರುತ್ತೆ ಇಪ್ಪತ್ನಾಲ್ಕು ತಿಂಗಳಿಗೆ. ಯಾವುದೋ ಹಳೆ ಅಂಬಾಸಿಡ್ರು ಕಾರ್ ಓಡಿಸ್ದಂಗೆ ಐತೆ ನನಗೆ. ನಾನು ಹತ್ತತ್ರ ಅರ್ಧ ಓಲ್ಬೋಗಿ ನಿಂತ್ಕೊಂಡಿದ್ದೀನಿ. ನಾವು ಕೆ ಟಿ ಎಮ್ ಎಲ್ಲ ಆಟ ಆಡಿರೋರಿಗೆ ರಾಯಲ್ ಎನ್ಫೀಲ್ಡೆಲ್ಲ ಯಾವ ಲೆಕ್ಕ. ಸೊ ಬೆಂಗಳೂರಲ್ಲಿ ಒಂದು ತಿಂಗಳಿಲ್ಲ ಅಂದರೆ ಯಾವ ರೋಡ್ ಹೆಂಗೆ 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 ಡೈವರ್ಟ್ ಆಗಿರ್ತವೋ ಗೊತ್ತೇ ಆಗಲ್ಲ. ಇಲ್ಲಿಗೆ ಬರೋಕೆ ಹಂಗೆ ಸುತ್ಕೊಂಬರ್ಬೇಕಂತೆ, ಮುಂಚೆ ಹಿಂಗಿರಲಿಲ್ಲ. ಸೊ ಇದೇ ರೋಡಲ್ಲೇ ಬಿಡೋರು. ಅಯ್ಯೋ ರಾಮ ಓರೆ ಅತಗೆ ಇಲ್ಲಿ ಹತ್ತೋದಿಲ್ಲಪ್ಪ. Where is the man? ಓಹೋ ಹೋ, ಬೇಜಾನ್ ಗಾಡಿಗಳೈತಲ್ಲಪ್ಪ ಶಿವ. ಓಹೋ my god, give me some song. Royal Enfield, Royal Enfield ಬೇಜಾನ್ ಲೈನಿಗೆ ನಿಲ್ಲಿಸ್ಬಿಟ್ಟವ್ರೆ, ಯಾವ್ದು ಬೇಕೋ ಎತ್ಕೊಂಡು ಹೋಗ್ರಿ ಅಂತ. ಕಲರ್ ಕಲರ್ ಅದು. ರಾಯಲ್ ಎನ್ಫೀಲ್ಡಲ್ಲಿ ಕಲರ್ ಸ್ಕೀಮ್ ಮುಂಚೆ ಕಮ್ಮಿ ಇತ್ತು, ಬಟ್ ಇವಾಗ ಜಾಸ್ತಿ ಆಗಿದೆ.
A few moments later.
Hanle black,
ಹ್ಞೂ
Kamet white,
ಇದು ತ್ರೀ ಸೆವೆಂಟಿ ಫೈವ್ ಆಗುತ್ತಾ ಆನ್ ರೋಡು?
ಹೌದು,
ಹಾಂ, ಇದು ಪಾಪಿ ಬ್ಲೂ ಇದು.
ಪಾಪಿ ಬ್ಲೂ,
ಓಕೆ, ಅದರಲ್ಲಿ ಬ್ಲೂ, ಹಾಂ ಬ್ಲೂ ಬದಲು ಆರೆಂಜ್ ಬರುತ್ತೆ.
ಸೆಲ್ಸ್ ಆರೆಂಜ್, ರೆಡ್.
ಇದು ತ್ರೀ ಇದು ತ್ರೀ ಸೆವೆಂಟಿ ಆಗುತ್ತಾ?
ಇದು ತ್ರೀ ಸೆವೆಂಟಿ ಫೈವ್ ಆಗುತ್ತೆ.
ತ್ರೀ ಸೆವೆಂಟಿ ಫೈವ್, ಅಲ್ಲಿ ತ್ರೀ ಸಿಕ್ಸ್ಟಿ ನೈನ್ ಅಂತ.
ಸೊ ಇದರಲ್ಲಿ ಬೇಸ್ ಇನ್ಸೂರೆನ್ಸು ಮತ್ತು ಇನ್ಸು ವ್ಯಾರಂಟಿ ಆ್ಯಡ್ ಆಗಿರಲ್ಲ, ಅದು ಶೋರೂಮ್ ಕಡೆಯಿಂದ.
ಹಾಂ ಹಾಂ,
ನೆಕ್ಸ್ಟ್ ಕಾಸು
ಇದು ಕಾಜಾ.
Five colours.
ಯಾವುದು ಬ್ರೋ ಗಾಡಿ ಇದು? ಅವೈಲಬಿಲಿಟಿ ಹೆಂಗಿದೆ?
ಅವೈಲಬಿಲಿಟಿ ಚೆಕ್ ಮಾಡ್ತೀವಿ, ಕಲರ್ಸ್ ಮೇಲೆ ಅದು
ಇವಾಗ ನಾನು ಅದೇ ಕಲರ್ ತೊಗೊತೀನಿ ಅಂದರೆ ಅದು ಗ್ರೇ
ಕೇಳ್ಬಿಟ್ಟು ಹೇಳ.
ಅಲ್ಲ, ಅಂದಾಜಾಗಿ ನಿಮಗೆ
ಅವೈಲಬಿಲಿಟಿ ಟೂ ಡೇಸಲ್ಲೇ ಕೊಡ್ತೀವಿ.
ಟೂ ಡೇಸಲ್ಲಿ ಕೊಡ್ತೀರಾ? ಯಾವ ಕಡೆ ಹೋಗ್ಬೇಕು ಬ್ರೋ?
ಹೋಗಿ ಅಲ್ಲಿ ಯೂಟರ್ನ್ ತೊಗೊಳ್ಳಿ, ಮತ್ತೆ ಬ್ಯಾಕ್ ಸೈಡ್ ಯೂಟರ್ನ್ ಹೋಗಿ ಈ ರೋಡಲ್ಲೇ ಬರುತ್ತೆ.
ಹ್ಞೂ ಇದೆ ಅಲ್ಲ? ಹೂ ಹೂ ಹೂ. ಸೊ ಇದು ಒನ್ ಫಾರ್ಟಿ ಸೆಕ್ಷನ್ ಏನೋ ಬರುತ್ತೆ, ಸೆವೆಂಟೀನು ಏನೋ ಹೆಂಗೈತೆ. ನಾನು ಫಸ್ಟ್ ಟೈಮ್ ಗುರು ಓಡಿಸ್ತಾ ಇರೋದು ಎ ಡಿ ವಿಗೆ ಫಸ್ಟ್ ಟೈಮ್. ಅಮ್ಮಯ್ಯ.
ஏங்க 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 எதனா கொடுங்களாங்க.
ஐயோ, எஸ்கியூஸ் மீ, ஹெல்ப் பண்ணுங்க transgender please.
Thank you. ಅಯ್ಯೋ ರಾಮ, ನಾನು ಬೈಕ್ ತಳ್ಳಕ್ಕೆ ಒಂಚೂರು ಹೆಲ್ಪ್ ಮಾಡಿದ್ರೆ ಸಾಕು. ಏನು ಗುರು, ತಳ್ಳಕ್ಕೆ ಫುಲ್ ಬಾಧೆ ಆಯ್ತೈತಿ ಇದು. ಇದೇನು ಹತ್ತೋದೇನು ಬೇಕಾಗಿಲ್ಲ, ಹಿಂಗೆ ಹತ್ಬೋದು. ಓಹೋ, ಏನಿದು ವಾರಿಂಗ್ ಎಲ್ಲ ತೋರಿಸ್ತೈತಲ್ಲ. ಎಷ್ಟು ರೋಡ್ ಐತಿದು ಗಾಡಿ? ಇದರಲ್ಲಿ ಮೋಡ್ಸ್ ಎಲ್ಲ ಚೇಂಜ್ ಮಾಡ್ಕೊಬೋದು ಅನಿಸುತ್ತೆ. Riding mode, A B S on, rear A B S off, eco eco on. So performance ಮೋಡ್ಗೆ ಹಾಕ್ಕೊಂಡಿದ್ದೀನಿ ಇವಾಗ. ದ ನಮ್ಮ ಜೀವಿತಂ ಯಾವುದೋ ಹಳೆ ಅಂಬಾಸಿಡ್ರು ಕಾರ್ ಓಡಿಸ್ದಂಗೆ ಐತೆ ನನಗೆ. ಹಳ್ಳ ದಿನಲ್ಲೆಲ್ಲ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ. So this is not maintained. So ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲು, ರೈಡಿಂಗ್ ಮೋಡ್ಸ್ ಏನೋ ಬರ್ಬೋದು. ಅದೇ eco, A B S on and off ಬರುತ್ತಷ್ಟೇ. ಪರವಾಗಿಲ್ಲ, ಕಂಫರ್ಟ್ ಚೆನ್ನಾಗಿದೆ. ಸೀಟು ಫುಲ್ ಫ್ಲ್ಯಾಟಾಗಿದೆ, ಇನಿಷಿಯಲ್ಲು ಚೆನ್ನಾಗಿದೆ. ಬಟ್ ಏನಂದರೆ ರಾಯಲ್ ಎನ್ಫೀಲ್ಡ್ ಸರ್ವಿಸ್ದೊಂದು ನೋಡ್ಕೊಬೇಕು. ಸೊ ಆರಾಮಾಗಿ ಫ್ಲ್ಯಾಟ್ ಫುಟು ಮಾಡ್ಬೋದು ನಾನು. ಸೊ ನಮ್ಗೆ ಹಳೆ ಗೇರ್ ಬಾಕ್ಸಲ್ಲಿ ಹೆಂಗೆ ಫೀಲ್ ಆಗ್ತಾಯಿತ್ತು, ಸೊ ಗೇರ್ ಶಿಫ್ಟ್ ಮಾಡಿ ಮತ್ತೆ ಕ್ಲಚ್ ಹಿಡಿದ್ರೆ ಮೂಮೆಂಟ್ ಇತ್ತಲ್ಲ, ಸೊ ಅದೇ ಥರ ಇದೆ ನನಗೆ. ಸೊ ಫೈವ್ ಹಂಡ್ರೆಡ್ ಸಿ ಸಿಲಿ ಹೆಂಗಿತ್ತು ನನಗೆ ಅದೇ ಫೀಲ್ ಆಗ್ತಾಯಿದೆ. ಏನು ಟ್ರಾಫಿಕಲ್ಲಿ ನಾನು ಏನು ನೋಡಲಿ ಹೇಳಿ. ಬಟ್ ಹೈಟು ವೆಯ್ಟು ನನ್ನ ಪರ್ಸ್ನಾಲಿಟಿಗೆ ಎ ಡಿ ವಿ ಟಾಪ್. ನೋಡಿ, ಒಂದು ಗೇರಲ್ಲಿ ನಾನು ಏನು ಟೆಸ್ಟ್ ಡ್ರೈವ್ ಮಾಡಲಿ. ಬ್ರೇಕಿಂಗ್ ಎಲ್ಲ ಕ್ಲಾಸ್ ಆಗೈತೆ ಗುರು. ಸಸ್ಪೆನ್ಷನ್ ಟ್ರಾವೆಲ್ಲು, ಬ್ರೇಕ್ ಹಿಡಿದ್ರೆ ಸಾಕು ಅಳ್ಳಾಡ್ತದೆ ಗಾಡಿನೇ. ಬಟ್ ಹೆವಿ ವೆಯ್ಟ್ ಐತಿದು. ಹಾಯ್, ಅಯ್ಯೋ ಇರೋ, ಟರ್ನಿಂಗ್ ರೇಡಿಯಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಐ ನೀನು ಹಾಕೊಂಡು ಬಿಡು. ಗೇರು ತುಂಬ ಲಾಂಗ್ ಎತ್ಕೊಂತೈತೆ. ಕ್ವಿಕ್ ಶಿಫ್ಟರ್ ಏನಾರು ಇದೆಯಾ ಇದರಲ್ಲಿ? Quick shifter I no idea. ನಾನು ಯಾವತ್ತೂ ಎ ಡಿ ವಿ ಬೈಕ್ಸ್ನ ರಿವ್ಯೂ ಮಾಡೇ ಇಲ್ಲ. ಸೊ ನಾನು ಟ್ರೈ ಮಾಡಿದ್ರೆ ತಾನು ರಿವ್ಯೂ ಮಾಡೋಕ್ಕೆ. ಸೊ ಇದು ನಾನು ಯಾಕೆ ಟೆಸ್ಟ್ ಡ್ರೈವ್ ಮಾಡ್ತಿದ್ದೀನಿ ಅಂದರೆ ನಾನು ತೊಗೊಳೋದಕ್ಕೆ. ಸಿ ಫಾರ್ ವೀಡಿಯೋ ಪರ್ಪಸ್ ಏನು ನಾನು ಮಾಡ್ತಾಯಿಲ್ಲ. ಸೊ ನೋಡಬೇಕಲ್ಲ ತೊಗೊಳೋಕ್ಕಿಂತ ಮುಂಚೆ. ಏ ಏ ಏ ಏ ಏ ವೆಯ್ಟ್ ಸಖತ್ ಫೀಲ್ ಆಗುತ್ತೆ ಸ್ನೇಹಿತರೆ, ವೆಯ್ಟ್ ಸಖತ್ ಫೀಲ್ ಆಗುತ್ತೆ ಮಚ್ಚ ಇರೋ. ಓಹೋ, ನಾನು ಕೆ ಟಿ ಎಮ್ ಓಡಿಸ್ತಾ ಇದ್ದೀನಿ ಅಂತಲೇ ಫೀಲ್ ಆಗ್ತಾಯಿದೆ ನನಗೆ. ಬಟ್ ಅಂದರೆ ಇದನ್ನು ಆಟ ಆಡಿಸೋ ರೀತಿ ಅಂದರೆ ಪಳಗಿಸ್ಕೊಂಬಿಟ್ರೆ ನಮಗೆ ಬೇರೆ ಗಾಡಿಗಳ ಮೇಲೆ ಮನಸ್ಸಾಗಲ್ಲ. ಎ ಡಿ ವಿಗಳದ್ದು ಅದೊಂದು ಸ್ಪೆಷಾಲಿಟಿ. ಯಾಕೆಂದ್ರೆ ನಾನು ನೋಡಿದ್ದೀನಿ ಸ್ವಲ್ಪ ಜನ ಎ ಡಿ ವಿ ಬೈಕ್ಸ್ಗೆ ನಾವು ಟ್ರಾನ್ಸ್ಫರ್ ಆದಮೇಲೆ ಸೊ ಯಾರು ಎ ಡಿ ವಿಗೆ ಶಿಫ್ಟ್ ಆಗ್ತಾರಲ್ಲ, ಸೊ ಅವರು ಸಾಮಾನ್ಯವಾಗಿ ಫೇರಿಂಗ್ ಬೈಕ್ಸ್ಗೆ ಬರಲ್ಲ, ಯಾರೋ ಒಬ್ಬೊಬ್ಬರು ಆ ಥರ. ಸೊ ಗ್ರಿಪ್ಪೆಲ್ಲ ಚೆನ್ನಾಗಿದೆ, ಕಾರ್ನರಿಂಗ್ಸು ತೊಗೊಬೋದು. ನಾನು ಗಾಡಿ ಓಡಿಸ್ಲಾ, ಆ ಕಡೆ ಈ ಕಡೆ ನೋಡ್ಲಾ, ಎದ್ದು ನಿಂತ್ಕೊಂಡು ಓಡ್ಸೋಣ. ಸಸ್ಪೆನ್ಷನ್ನು ಈ ಥರ ಹಳ್ಳದಿನ್ನೇ ಏನು ಹಳ್ಳದಿನ್ನೇ ಏನು ಫೀಲ್ ಆಗ್ತಾಯಿಲ್ಲ. ಆಹಾ, ನಾನು ಹತ್ತತ್ರ ಅರ್ಧ ಓಲ್ಬೋಗಿ ನಿಂತ್ಕೊಂಡಿದ್ದೀನಿ. ಅದೇ ಇವೆಲ್ಲ ಒಂದು ಸ್ವಲ್ಪ ರೈಸ್ ಮಾಡಿಸ್ಕೊಂಡ್ರೆ ಹ್ಯಾಂಡಲ್ಲು ಸೊ ನೀಟಾಗಿ ಅಂದರೆ ಮೇಲ್ಗಡೆ ನಿಂತ್ಕೊಂಡು ಆರಾಮಾಗಿ ಓಡಿಸ್ಬೋದು. ನಾವು ಕೆ ಟಿ ಎಮ್ ಎಲ್ಲ ಆಟ ಆಡಿರೋರಿಗೆ ರಾಯಲ್ ಎನ್ಫೀಲ್ಡೆಲ್ಲ ಯಾವ ಲೆಕ್ಕ. ಯಾಕೆಂದರೆ ನಾನು B S three R C three ninety owner ನಾನು, ಎರಡು ಮೂರು ಗಾಡಿ. ಸೊ ನಮಗೆ ಪವರ್ ಇಲ್ಲ ಅಂದರೆ ಗಾಡಿನೇ ಮುಟ್ಟಲ್ಲ. ಬಟ್ ಇದು I am feeling different. So ಚೆನ್ನಾಗಿದೆ ಬೈಕ್ ಥರ ನೋಡೋಕ್ಕೋದ್ರೆ ನಿಜವಾಗ್ಲೂ ಚೆನ್ನಾಗಿದೆ. ಬಟ್ ಬ್ರ್ಯಾಂಡ್ ವೈಸು ಭಯ ಇದೆ. ಸೊ ಸೆಕೆಂಡ್ ಗೇರಲ್ಲಿ ನಾನು ಲೋ ಎಂಡ್ ಟಾರ್ಕು ಚೆಕ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಗೇರಲ್ಲಿ ಒಂದು ಟೆನ್ನು ಟ್ವೆಂಟಿಲೆಲ್ಲ ಹೆಂಗಿದೆ ಅಂತ. ಏನು ಗುರು, ಏನು ಫೀಲೇ ಆಗಲ್ಲ.
ನಾನಂತೂ ಆಟ ಆಡ್ಬಿಡ್ತೀನಿ ಬಿಡಿ. ಈ ಬೈಕ್ಸ್ ಎಲ್ಲ ಏನಾದರೂ ಕೈಗೆ ಸಿಕ್ಬಿಟ್ರೆ ಹೆಂಗಪ್ಪ ಹೋಗೋದ? ಶೋವಾ ಸಸ್ಪೆನ್ಷನ್ ಬರುತ್ತೆ. ಇದು ಅಡ್ಜಸ್ಟಬಲ್ ಇಲ್ಲ ಅನ್ಕೊಂತೀನಿ, ಯಾವುದ್ರಲ್ಲೂ ಇಲ್ಲ. ಸೊ ಹೈಟ್ ಕರೆಕ್ಟಾಗಿದೆ. ಇದಕ್ಕೆ ಆಕ್ಸೆಸರೀಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಲೋಡ್ ಮಾಡಬೇಕು. ಫ್ರಂಟ್ ಎಷ್ಟಿದೆ? ಸಿ ಏಟ್ ಬರುತ್ತೆ. Ninety ninety twenty one. So twenty one ಅಂದರೆ ಆಫ್ ರೋಡಿಗೆ ಚೆನ್ನಾಗಿರುತ್ತೆ, ಬಟ್ ಹೈವೇಸ್ಗೆಲ್ಲ ಅಷ್ಟೇನು ಮಜಾ ಇರಲ್ಲ. ಅದೇ ಟೈರ್ ಚೇಂಜ್ ಮಾಡಿಸ್ಕೊಬೇಕು ಅಷ್ಟೆ. ಸೊ ಬನ್ನಿರಿ ಒಳಗಡೆ ಕೊಟೇಶನ್ ಎತ್ಕೊಂಬರೋಣ. ಸೊ ಸ್ನೇಹಿತರೆ, ಕೊಟೇಶನ್ ತೊಗೊಂಡೆ, ಕೊಟೇಶನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ ನಿಮಗೆ. ಗಾಡಿ ಮೇಲೆ ಕೂತ್ಕೊಂತೀನಿ ಫಸ್ಟು, ಬಿಸಿಲು ನೆರಳಿಗೆ ಹೋಗ್ಬಿಡೋಣ ರೀ, ಹಣ್ಣು ಸುಟ್ಟೈತೈತಿಯಪ್ಪ. ಸೊ ನಾನು ನೋಡಿರೋ ಬೈಕು ಬಂದ್ಬಿಟ್ಟು, ಸೊ ನಾನು ಕಲರ್ ನೋಡು, ಸೊ ಕಲರ್ ಬಂದ್ಬಿಟ್ಟು Apex grey, slip stream blue colour. So on road price ನಾಲ್ಕು ನಲ್ವತ್ತೇಳು. ಸೊ ಇನ್ನೊಂದು ಹಿಮಾಲಯನ್ನು comet white three eighty five ಆಗುತ್ತೆ. ಸೊ ವೇರಿಯೇಷನ್ ನೋಡ್ಕೊಳ್ಳಿ, ಎಂಬತ್ತು ಒಂದು ಅರವತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಬರುತ್ತೆ. ಸೊ ಇಲ್ಲಿದೆ three eighty five on road. So ಇದರಲ್ಲಿ ಎರಡು ಥರ ಆಪ್ಷನ್ ಇದೆ. ಅಂದರೆ ಇವಾಗ ಸ್ಪಾಟ್ ಅಪ್ರೂವಲ್ಗೆ, ನಂದು ಸ್ಪಾಟ್ ಅಪ್ರೂವಲ್ ಇದೆ eight point two percent. So six point six six ಪರ್ಸೆಂಟ್ಗೆ ನಾನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು. ಏನೇನು ಆಧಾರು, ಪ್ಯಾನು, ಅಡ್ರೆಸ್ ಪ್ರೂಫು. ಸೊ ಇವಾಗ ನಾನು ಎರಡು ಲಕ್ಷ ಡೌನ್ ಪೇಮೆಂಟ್ ಮಾಡ್ತೀನಿ ಅಂದ್ಕೊಂಡ್ರೆ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ ಇ ಎಮ್ ಐ ಬರುತ್ತೆ ಇಪ್ಪತ್ನಾಲ್ಕು ತಿಂಗಳಿಗೆ. ಇನ್ನೊಂದು ಬಂದು ಎರಡು ಲಕ್ಷ ಡೌನ್ ಪೇಮೆಂಟ್ ಮಾಡಿ ಇಪ್ಪತ್ನಾಲ್ಕು ತಿಂಗಳು ಇ ಎಮ್ ಐ ಹಾಕ್ಕೊಂಡ್ರೆ ಒಂಬತ್ತು ಸಾವಿರದ ನೂರ ಹನ್ನೆರಡು ರೂಪಾಯಿ ಬರುತ್ತೆ. ಸೊ ಇದರಲ್ಲಿ ಎರಡು ಪರ್ಸೆಂಟು ಡಿಫ್ರೆನ್ಸ್ ಇದೆ. ಸೊ ಎರಡು ಪರ್ಸೆಂಟ್ಗೆ ನಮಗೆ ಹತ್ತತ್ರ ಇನ್ನೂರು ರೂಪಾಯಿ ಇನ್ನೂರ ಮೂವತ್ತು ರೂಪಾಯಿ ಡಿಫ್ರೆನ್ಸ್ ಬರುತ್ತೆ. ಬಟ್ ಇದರಲ್ಲಿ ಏನಂದರೆ ನೋ ಹೈಪೋತಿಕೇಶನ್, ಅಂದರೆ ನಾವು ಇವಾಗ ನಮ್ಮ ಆರ್ ಸಿ ಕಾರ್ಡಲ್ಲೆಲ್ಲ ನಮಗೆ ಹೈಪೋತಿಕೇಶನ್ ಎಂಟ್ರಿ ಆಗಲ್ಲ. ಸೊ ಇವಾಗ ನಾವು ಲೋನ್ ಕ್ಲಿಯರ್ ಆದಮೇಲೆ ಆರ್ ಟಿ ಓಗೆ ಸಬ್ಮಿಟ್ ಮಾಡಬೇಕು, ಇವೆಲ್ಲ ರಿಸ್ಕ್ ಇರಲ್ಲ ಇದರಲ್ಲಿ. ಇದರಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ. ಸೊ ಹಂಗೆ ಇದ್ರ ಬಗ್ಗೆ ಯೋಚನೆ ಮಾಡೋಣ. ಚಂದು ಅಂದ್ಬಿಟ್ಟು ನಂಬರ್ ಕೊಟ್ಟರು. ಬಟ್ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ ಬ್ರ್ಯಾಂಡ್ ವೈಸ್ ನಾನು ಯೋಚನೆ ಮಾಡ್ತಾಯಿದ್ದೀನಿ. So price point of view ಇಂದ ಯೋಚನೆ ಮಾಡಿದ್ರೆ ಸೊ ಬೆಸ್ಟೇನೆ. But after ಸೇಲ್ ಮಾರ್ಕೆಟ್ ಇದೆಯಲ್ಲ, ಸೊ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲೂ ಒಂದ್ಸಲಿ ಹುಡುಕ್ತೀನಿ ನಾನು, ಬಿಡಲ್ಲ. ಸೊ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲೂ ಒಂದ್ಸಲಿ ಹುಡುಕ್ತೀನಿ. So price point of view ಇಂದ ಇವಾಗ ನಾನು ಡೌನ್ ಪೇಮೆಂಟ್ ಕಟ್ತೀನಲ್ಲ, ಅದಕ್ಕೆ ಇನ್ನೊಂದು ಅರವತ್ತು ಎಪ್ಪತ್ತು ಸಾವಿರ ಹಾಕಿದ್ರೆ ಏನಾದರೂ ಎ ಡಿ ವಿ ಬೈಕ್ ಸಿಗುತ್ತಾ ಅಂತ ನೋಡ್ತೀನಿ. ಸೊ ನಾನು ಯಾವತ್ತೂ ಎ ಡಿ ವಿ ಬೈಕ್ಸ್ನ ನಾನು ಆಫ್ಟರ್ ಮಾರ್ಕೆಟ್ ಅಂದರೆ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ಯಾವತ್ತೂ ಹುಡುಕಿಲ್ಲ. ಬಟ್ ಇವತ್ತು ಹೋಗ್ಬಿಟ್ಟು ಆ ಕೆಲಸ ಮಾಡ್ತೀನಿ. ಯಾಕೆಂದರೆ I am new to this market. But ಹಳಬಾನೆ biking ಫೀಲ್ಡ್ಗೆ ಹಳಬಾನೆ, but A D V ಇದಕ್ಕೆ ಹೊಸಬ ಅಷ್ಟೇ. ಸೊ ಆಟಕ್ಕೆ ಹೊಸಬ, ಫೀಲ್ಡ್ಗಲ್ಲ <laughs> ಹಾಗೆ. ಯಾಕೆಂದರೆ ನನಗೆ ಹೊಸ ಬೈಕೇ ಬೇಕು ಅಂತ ಏನಿಲ್ಲ. ಬಟ್ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಗೊತ್ತಾ, ಇವಾಗ ನಾನು ಒಂದು ಮೂರು ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಾಯಿದ್ದೀನಿ ಸೆಕೆಂಡ್ ಹ್ಯಾಂಡ್ ಗಾಡಿಗೆ ಅಂತಲೇ ಅಂದ್ಕೊಳ್ರಿ. ಸೊ ಇನ್ನೊಂದು ಒಂದು ಲಕ್ಷಕ್ಕೆ ಯಾಕೆ ನೋಡಿ ಎಂಬತ್ತು ಸಾವಿರ ರೂಪಾಯಿಗೆ ನಾನು ಯಾಕೆ ಹೆದರ್ಬೇಕು, ಹೊಸ ಗಾಡಿಗೆ ಹೋಗ್ಬೋದಲ್ಲ, ಐದು ವರ್ಷ ವಾರಂಟಿ ಸಿಗುತ್ತೆ. ಸೊ ಫಸ್ಟ್ ಓನರು ಯಾರು, ಸೊ ಇನ್ನೊಂದು ಹೊಸ ಗಾಡಿ ಸಿಗುತ್ತೆ, ವಾರಂಟಿ ಇರುತ್ತೆ, ಏನಾರು ಆದರೆ ಬಂದು ಮಕ್ಕಕ್ಕೆ ಉಗಿಬೋದು. ನೋಡ್ರಿ ನಿಮ್ಮ ಫೋನಲ್ಲಿ ಹೆಂಗೆ ಮಾತಾಡ್ಕೊಂಡಾಯ್ತು ಅವ್ನು ಅನ್ನೋದಕ್ಕೋಸ್ಕರ ನಾನು ಹೊಸ ಗಾಡಿ ನೋಡ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದರೆ ಆಫ್ಟರ್ ಮಾರ್ಕೆಟಲ್ಲೇ ಹುಡುಕ್ತೀನಿ. ಆಫ್ಟರ್ ಮಾರ್ಕೆಟ್ ಅಂದರೆ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ, ಬಟ್ ಬೇಗ ಸಿಕ್ಬಿಡುತ್ತೆ, ಕ್ವಾಂಟಿಟಿಗಳು ಜಾಸ್ತಿ ಇರುತ್ತೆ ನನ್ನ ಪ್ರಕಾರ. ಬಟ್ ಏನಂದರೆ ನನಗೇನು ಬೇಕು ಅನ್ನೋದನ್ನು ತಿಳ್ಕೊಂಡು ಅದ್ರ ಮೇಲೆ ಟೆಸ್ಟ್ ಡ್ರೈವ್ ಎಲ್ಲ ಮಾಡಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಮಾತ್ರನೇ ನಾನು ತೊಗೊಳ್ಳೋದು. ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಒಂದು ಸ್ವಲ್ಪ ಟೈಮ್ ತೊಗೊತೀನಿ, ಒಂದು ಟೂ ಮಂತ್ಸು. ಸೊ ಆಮೇಲೆ ನಾನು ಯಾವ್ದಾನ ಬೈಕ್ಸ್ಗೆ ಪ್ಲ್ಯಾನ್ ಮಾಡ್ತೀನಿ. ಇಲ್ಲ ನನಗೆ ಯಾವುದೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಮಿಡ್ ವೆಯ್ಟ್ ಸೆಗ್ಮೆಂಟ್ಗೆ ಹೋಗ್ತೀನಿ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಸೊ ಯಾಕೆಂದರೆ ಇದಕ್ಕೆ ನಾನು ಲೋನ್ ಮಾಡ್ತಾಯಿದ್ದೀನಿ, ಹತ್ತು ಸಾವಿರ ಕಟ್ತೀನಿ ಅಂದರೆ ಅದಕ್ಕೆ ನಿಂಜಾದು ಈಗ ಸೇಲ್ ಮಾಡಿದ್ದೀನಲ್ಲ, ಸೊ ಹಾಫ್ ಅಮೌಂಟ್ ಅದನ್ನೇ ಡೌನ್ ಪೇಮೆಂಟ್ ಮಾಡಿ, ಸೊ I D F ಸಿಲೋ H D F ಸಿಲೋ loan ಮಾಡಿಸಿ, ಸೊ ಅದನ್ನೇ ತೊಗೊಂಬಿಡೋಣ ಅಷ್ಟೇ. ಇನ್ನೇನು ಮೇಂಟೆನೆನ್ಸ್ ಎಲ್ಲ ಒಂದೇ ಹತ್ತು ಸಾವಿರ, ನೀವು ಯಾವುದೇ ಗಾಡಿ ತೊಗೊಳ್ಳಿ. ಸೊ ಮೂರು ಐದು ಸಾವಿರ ಕಿಲೋಮೀಟ್ರಿಗೆ ನೀವು ಸರ್ವಿಸ್ ಮಾಡಿಸ್ತಾ ಇದ್ದೀರಾ ಅಂದರೆ ಅಟ್ಲೀಸ್ಟ್ ನಿಮ್ಗೆ ಐದು ಒಂದು ಏಳು ಆರರಿಂದ ಏಳು ಸಾವಿರ ಬಂದೇ ಬರುತ್ತೆ. ಇನ್ನು ಎರಡು ಸಾವಿರಕ್ಕೆ ಯಾಕೆ ಹೆದರ್ಬೇಕು? ಎರಡು ಸಾವಿರ ಮೂರು ಸಾವಿರಕ್ಕೆ ಝೀ ನೈನ್ ಹಂಡ್ರೆಡೋ ಇಲ್ಲ C B R six fifty ಯಾರೋ ತೊಗೊಂಬಿಡೋಣ ಅಷ್ಟೇ. ಗೂಮ್ ಗೂಮ್ ಅನ್ಸ್ಕೊಂಡು ಓಡಾಡ್ತಾ ಇರೋಣ. ಎ ಡಿ ವಿ ಬೇಕಾದ್ರೆ ಇನ್ನೂ ಮುಂದೆ ಬೇಜಾನ್ ಟೈಮ್ ಇದೆ, ಇನ್ನೂ ಏನು ಅಷ್ಟೊಂದೇನು ಏಜ್ ಆಗಿಲ್ಲ, I am still thirty one. So ಮುಂದಕ್ಕೆ ನೋಡ್ಕೊಳ್ಳೋಣ, ಇನ್ನೊಂದು ಐದು ವರ್ಷ ಬೇಕಾದ್ರೆ ಫೇರಿಂಗಲ್ಲಿ ಆಟ ಆಡೋಣ, ಆಮೇಲೆ ಬೇಕಾದ್ರೆ ಎ ಡಿ ವಿ ಬೈಕ್ಸ್ಗೆ ಹೋದರೂ ಆಯಿತು, ಈ ಥರ ಅಂದ್ಕೊಂಡಿದ್ದೀನಿ. ಇವಾಗ ಮನೇಲಿ ಎರಡು ಇಡ್ಲಿ ತಿಂದಿದ್ದೆ, ಎಷ್ಟು ಬೇಗ ಹೊಟ್ಟೆ ಹಸಿತೈತೆ ನನಗೆ. ಫಸ್ಟ್ ಹೋಗ್ಬಿಟ್ಟು ಮನೇಲಿ ನಮ್ಮಮ್ಮ ಏನು ಮಾಡೋರು, ಇವತ್ತು ಮಂಗಳವಾರ ಬೇರೆ, ಶ್ರೀರಾಮನವಮಿ ದಿವಸ ನಾನ್ ವೆಜ್ ಮಾಡಿರಲಿಲ್ಲ ಭಾನುವಾರ. ಸೊ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಮನೇಲಿ ನಾನ್ ವೆಜ್ಜು ಫಿಕ್ಸು. ಹೋಗಿ ಮನೇಲಿ ಕೂತ್ಕೊಂಡು, ಅಂದರೆ ಇವೆಲ್ಲ ಫ್ಯಾಮಿಲಿಲಿ ಏನು ಡಿಸ್ಕಷನ್ ಮಾಡಲ್ಲ, ಯಾಕೆಂದರೆ this is my choice. So ನಾನು ಕೂತ್ಕೊಂಡು ಮಟನ್ ತಿನ್ಕೊಂಡು, ಯಾರಾದರೂ ವ್ಲಾಗ್ಸ್ ಮಾಡಿರ್ತಾರಲ್ಲ ಎ ಡಿ ವಿಲಿ, ಅದನ್ನು ನೋಡಿಕೊಂಡು ಇವತ್ತು ಅದೇ ಕೆಲಸ ನನಗೆ. ನೋಡ್ಬಿಟ್ಟು ಯಾವ್ದು ಸೆಲೆಕ್ಟ್ ಮಾಡ್ತೀನಿ, ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ಸು ನಿಮಗೆ ಮುಂದಿನ ವೀಡಿಯೋಸಲ್ಲಿ ಗೊತ್ತಾಗುತ್ತೆ. ಸಿ ನನಗೆ ಇನ್ನೂ ಕೆ ಟಿ ಎಮ್ ಓಡಿಸಿಲ್ಲಲ್ಲ ಹೊಸ ಗಾಡಿ, ಸೊ ಅದನ್ನು ಒಂದ್ಸಲ ಟ್ರೈ ಮಾಡಬೇಕು. ಬೇರೆ ಶೋರೂಮಲ್ಲೆಲ್ಲ ವಿಚಾರಿಸ್ತೀನಿ, ಅಕಸ್ಮಾತ್ ಟೆಸ್ಟ್ ಡ್ರೈವ್ ಇದ್ದರೆ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಟೆಸ್ಟ್ ಡ್ರೈವ್ ಮಾಡ್ತೀನಿ. ಇಲ್ಲಾಂದರೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ತೊಗೊಂಡಿದ್ರೆ ಸ್ಟೋರಿ ಹಾಕಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡ್ತಿಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಇನ್ಸ್ಟೆಂಟ್ ಅಪ್ಡೇಟ್ಸ್ ಎಲ್ಲ ಅಲ್ಲಿರುತ್ತೆ. ಸೊ ಹಂಗೆ. ಸೊ ನೋಡಿದ್ರಲ್ಲ, ತಾರ್ ಬೇಡ ಬಿಡಿ ನಮಗೆ. Thar, I am not a Mahindra guy, I am a Toyota guy. Land Cruiser, ಹಾಂ ಫಾರ್ಚುನರು, ಈ ಥರ ಹಾಗೆ. ಸೊ ಸಿಗೋಣ ಸ್ನೇಹಿತರೆ ಮುಂದಿನ ವೀಡಿಯೋದಲ್ಲಿ. Until then tata, bye, take care, love you all. So ಇನ್ನೊಂದು ಏನು ಹೇಳೋದು ಮರ್ತೆ ಅಂದರೆ, ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಸೊ ಅಭಿಷೇಕ್ನ ನೀವು ನೆಕ್ಸ್ಟ್ ಯಾವ ಬೈಕಲ್ಲಿ ನೋಡೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತುಂಬಿಸಿ ಬಿಸಾಕಿ ನೋಡೋಣ. ನಿಮಗೂ ಒಂದು ಕೆಲಸ ಕೊಡ್ತೀನಿ ಅಷ್ಟೇ. ಬಾಯ್ ಬಾಯ್.